ಇದು ಕೇಳಿ ಅಗ್ನಿವರ್ಮ ಅವಳ ಕೂದಲನ್ನ ಮುಖದಿಂದ ಸರಿಸಿ ಅವಳ ಗುಲಾಬಿ ತುಟಿಗಳನ್ನ ನೋಡ್ತಾ ಹೇಳ್ದ, I don't feel pain, I want to feel you up. ಹೀಗೆ ಹೇಳ್ತಾ ಅವನು ಮೆಲ್ಲ ಮೆಲ್ಲನೆ ಅವಳ ಬಟ್ಟೆಗಳನ್ನ ತೆಗೆಯೋದಕ್ಕೆ ಆರಂಭಿಸ್ದ. ಮತ್ತು ಇದನ್ನು ಅನುಭವಿಸಿ ರಚಿತಾ ಇನ್ನೂ ಹೆಚ್ಚು ಬೆದರಿದ್ಲು. ಅವಳು ಅವನ ಬೆನ್ನಿನ ಮೇಲೆ ಕೈ ಸವರೋದಕ್ಕೆ ಆರಂಭಿಸಿದ್ಲು. ಇದನ್ನು ಅನುಭವಿಸಿ ರಚಿತಾ ನಡುಗಿದ್ಲು ಮತ್ತು ಮೆಲ್ಲನೆ ಅವನನ್ನು ತನ್ನ ಮೇಲಿಂದ ಸರಿಸೋದಕ್ಕೆ ಪ್ರಯತ್ನಿಸಿದ್ರು. ಆದರೆ ಅವನು ಹೋಗಲಿಲ್ಲ. ಅವಳ ಹೊಟ್ಟೆಯಲ್ಲಿ ವಿಚಿತ್ರ ಅನುಭವ ಆಗ್ತಿತ್ತು. ಅವಳು ತುಂಬ ಚಡಪಡಿಕೆಯನ್ನು ಅನುಭವಿಸ್ತಿದ್ಲು. ಅವಳ ಚಡಪಡಿಕೆಯನ್ನು ನೋಡಿ ಅಗ್ನಿವರ್ಮ ಅವಳ ಹೊಟ್ಟೆ ಮೇಲೆ ಕೈ ಇಟ್ಟು ಹೇಳ್ತಾ, ಇದು ನಮ್ಮ ಮಧ್ಯೆ ಬರ್ತಿದೆ. ಇದು ಕೇಳವಳು ನಾಚಿಕೆ ಪಟ್ಕೊಂಡು ಹೇಳಿದ್ಲು, ಇದು ನಿಂದೇ ಮಗು, ಹಾಗಾಗಿ ನೀನೇ ಅರ್ಥ ಮಾಡ್ಕೊಳ್ಬೇಕು. ಈ ಮಗು ಕೂಡ ನಿಂದೇ ಎಂಬುದು ನಿನ್ನ ಸಮಸ್ಯೆ, ಹಾಗಾಗಿ ಇದರಲ್ಲಿ ನಾನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಷ್ಟಕ್ಕೂ ನೀನು ಸ್ವಲ್ಪ ತಾಳ್ಮೆಯಿಂದ ಇರಬೇಕಿತ್ತು, ಆದರೆ ನೀನಿರಲಿಲ್ಲ ಅಂದಮೇಲೆ ಇದಾಗಲೇಬೇಕಿತ್ತು. ಹೀಗೇಳಿ ಅವಳು ನಾಚಿಕೆಯಿಂದ ಸೆರಗಿನಲ್ಲಿ ಮುಖ ಮುಚ್ಕೊಂಡ್ಳು. ಅವಳು ಹಾಗೆ ಮಾಡೋದನ್ನು ನೋಡಿ ಅವನು ಒಂದು ದೀರ್ಘ ಉಸಿರು ಬಿಟ್ಟ ಮತ್ತು ಅವಳ ತುಟಿಗಳನ್ನ ಚುಂಬಿಸೋದಕ್ಕೆ ಶುರು ಮಾಡ್ದ. ಅವನು ಅವಳ ತುಟಿಗಳನ್ನ ತೀವ್ರವಾಗಿ ಚುಂಬಿಸ್ತಾ ಅವಳ ಸೊಂಟವನ್ನು ಸವರ್ದ. ಅವಳ ಸೊಂಟ ಸವರ್ತಾ ಅವನು ಅವಳು ಉಳಿದ ಬಟ್ಟೆಗಳನ್ನು ತೆಗೆದು ಹಾಕ್ದ. ಮುಂದಿನ ಕ್ಷಣ ರಚಿತಾ ಅವಳ ಬಾಯಿಂದ ಒಂದು ಜೋರಾದ ಚೀರಾಟ ಹೊರಬಂತು ಮತ್ತು ಅವಳು ಅಗ್ನಿವರ್ಮನನ್ನು ನೋಡ್ತಾ ದೀರ್ಘವಾಗಿ ಉಸಿರಾಡತೊಡಗಿದ್ಲು. ಅವನು ಅವಳನ್ನೇ ನೋಡ್ತಿದ್ದ. ಮುಂದಿನ ಕ್ಷಣ ಅಗ್ನಿವರ್ಮ ಪೂರ್ತಿಯಾಗಿ ಅವಳನ್ನು ತನ್ನ ಕೆಳಗೆ ಮಾಡಿಕೊಂಡ ಮತ್ತು ಅವಳ ಕೈ ಹಿಡಿದು ಮುತ್ತುಕೊಟ್ಟ. ಅವಳ ತಲೆಯನ್ನು ತನ್ನ ಭುಜದ ಮೇಲೆ ಇಟ್ಟುಕೊಂಡು ಅವಳ ಜೊತೆ ಅದೆಲ್ಲವನ್ನ ಮಾಡೋದಕ್ಕೆ ಶುರು ಮಾಡ್ದ. ರಚಿತಾ ಬರೀ ನಿಟ್ಟುಸಿರು ಬಿಡ್ತಿದ್ಲು. ಇಡೀ ಕೋಣೆಯಲ್ಲಿ ರಚಿತಾಳ ನಿಟ್ಟುಸಿರು ಮತ್ತು ಅಗ್ನಿವರ್ಮನ ಅಮಲೇರಿದ ಧ್ವನಿ ಕೇಳಿಸ್ತಿತ್ತು. ಅವರಿಬ್ಬರು ಒಬ್ಬರನ್ನೊಬ್ಬರು ಪೂರ್ತಿಯಾಗಿ ಮರೆತು ಹೋಗಿದ್ರು. ಹೊರಗೆ ತುಂಬ ಜೋರಾಗಿ ಮಳೆ ಬರ್ತಿತ್ತು ಮತ್ತು ಒಳಗೆ ಕಾಮದ ಬಿಸಿ ಇತ್ತು. ಅವರಿಬ್ಬರು ತುಂಬ ಆಳವಾಗಿ ಒಬ್ಬರನ್ನೊಬ್ಬರು ಪ್ರೀತಿಸ್ತಿದ್ರು. ಅವರಿಬ್ಬರು ಒಬ್ಬರಲ್ಲೊಬ್ಬರು ಎಷ್ಟು ಮುಳುಗಿ ಹೋಗಿದ್ರು ಅಂದರೆ ಎದ್ದೇಳೋದಕ್ಕೂ ಅವ್ರಿಗೆ ಮನಸ್ಸಿರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅಗ್ನಿವರ್ಮ ಅವಳ ಮೇಲಿಂದ ಎದ್ದು ಅವಳ ಪಕ್ಕದಲ್ಲಿ ಮಲಗದ. ರಚಿತಾ ನಾಚಿಕೆಯಿಂದ ಇನ್ನೊಂದು ಕಡೆ ಮುಖ ಮಾಡಿಕೊಂಡು ಹೊದಿಕೆಯನ್ನು ಎದೆಯವರೆಗೆ ಹೊದ್ಕೊಂಡ್ಳು. ನಂತರ ಮಲಗಲು ಕಣ್ಮುಚ್ಕೊಂಡ್ಳು. ಆದರೆ ಅಗ್ನಿವರ್ಮ ಹಿಂದಿನಿಂದ ಅವಳನ್ನು ಅಪ್ಕೊಂಡು ಅವಳ ಮುಖವನ್ನು ತನ್ನ ಎದೆ ಮೇಲಿಟ್ಟು ಹೇಳ್ದ, ನಿನಗೆ ಇಷ್ಟು ಬೇಗ ಏನಾಗಿದೆ? ನಾನು ನಿನ್ನ ಇನ್ನೂ ಹೆಚ್ಚು ಪ್ರೀತಿಸೋದಕ್ಕೆ ಬಯಸ್ತೀನಿ. ನೀನು ತಡೆಯೋದಕ್ಕೆ ಪ್ರಯತ್ನವನ್ನು ಮಾಡಬೇಡ, ಇಲ್ದಿದ್ರೆ ನನಗಿಂತ ಕೆಟ್ಟವನು ಯಾರೂ ಇರೋದಿಲ್ಲ. ಅಷ್ಟಕ್ಕೂ ಇನ್ನೂ ಇಡೀ ರಾತ್ರಿ ಬಾಕಿ ಇದೆ, ನಾವು ತುಂಬ ಹೊತ್ತಿನವರೆಗೆ ಒಬ್ರನ್ನೊಬ್ರು ಪ್ರೀತಿಸಬಹುದು. ಹೀಗೆ ಹೇಳ್ತಾ ಅಗ್ನಿವರ್ಮ ಮತ್ತೆ ಅವಳನ್ನ ತನ್ನ ಮೇಲೆ ಮಾಡಿಕೊಂಡ ಮತ್ತು ರಚಿತಾಳನ್ನು ನೋಡೋದಕ್ಕೆ ಆರಂಭಿಸ್ದ. ರಚಿತಾ ಪೂರ್ತಿಯಾಗಿ ನಾಚಿಕೆ ಪಟ್ಕೊಂಡು ತನ್ನನ್ನು ತಾನು ಹಾಗೆ ನೋಡಿ ಕೈಗಳನ್ನು ಹೊಸೆಯತೊಡಗಿದ್ಲು. ಅಗ್ನಿವರ್ಮ ಬರೀ ಅವಳನ್ನೇ ನೋಡ್ತಿದ್ದ. ಮುಂದಿನ ಕ್ಷಣ ಅಗ್ನಿವರ್ಮ ಅವಳ ಇಡೀ ಮುಖವನ್ನು ಚುಂಬಿಸ್ತಾ ಅವಳ ತುಟಿಗಳಿಗೆ ಮುತ್ತು ಕೊಡೋದಕ್ಕೆ ಆರಂಭಿಸ್ದ. ನಂತರ ಅವಳ ಎದೆ ಮತ್ತು ಇಡೀ ಮೈಯನ್ನು ಅವನು ಇಂದು ರಚಿತಾಳಿಗೆ ಹುಚ್ಚು ಹಿಡಿಸುವಂತೆ ಚುಂಬಿಸ್ತಿದ್ದ. ರಚಿತಾಳ ಇಡೀ ಮೈ ಸ್ವಲ್ಪ ಗುಲಾಬಿ ಬಣ್ಣಕ್ಕೆ ತಿರುಗಿತ್ತು ಮತ್ತು ಅವಳ ಕೆನ್ನೆಗಳು ಕೂಡ ಗುಲಾಬಿ ಬಣ್ಣಕ್ಕೆ ತಿರುಗಿದ್ವು.
ಸ್ವಲ್ಪ ಹೊತ್ತಿನ ನಂತರ ಅಗ್ನಿವರ್ಮ ಅವಳನ್ನ ತನ್ನ ಕೆಳಗೆ ಮಾಡಿಕೊಂಡು ಹೇಳ್ದ, ಈಗ ಮಲಗು, ಹೇಗಿದ್ರು ನೀನು ತುಂಬ ಸುಸ್ತಾಗಿದೆಯಾ ಮತ್ತು ಇಡೀ ದಿನ ತುಂಬ ಅನುಭವಿಸಿದ್ಯಾ ಮತ್ತು ನೀನು ಒಳ್ಳೆ ಕೆಲಸ ಮಾಡಿದೆ, ಅವನ ಹತ್ರ ಹೋಗಲಿಲ್ಲ. ಒಂದು ವೇಳೆ ನೀನು ಅವನ ಹತ್ರ ಹೋಗಿದ್ದರೆ ನಾನು ನಿನ್ನ ಕೊಲ್ತಿದ್ದೆ ಮತ್ತು ಅವನನ್ನು ಕೊಲ್ತಿದ್ದೆ. ನಾನು ಯಾರನ್ನೂ ಬಿಡ್ತಿರಲಿಲ್ಲ. ನಿನ್ನ ಹೊಟ್ಟೆಯಲ್ಲಿ ನನ್ನ ಮಗುವಿದೆ ಎಂಬುದನ್ನು ನಾನು ಮರೆತು ಬಿಡ್ತಿದ್ದೆ. ನಾನು ಎಲ್ಲವನ್ನ ಮರೆತು ಬಿಡ್ತಿದ್ದೆ. ಯಾಕಂದರೆ ನನ್ನ ವಸ್ತು ನನ್ನದೇ ಆಗಿರಬೇಕು ಮತ್ತು ನೀನಂತೂ ಕೇವಲ ವಸ್ತು ಅಲ್ಲ, ನೀನು ನನ್ನ ಹೆಂಡತಿ ಅಂದಮೇಲೆ ನಾನು ಹೇಗೆ ಸಹಿಸೋದಕ್ಕೆ ಸಾಧ್ಯ? ಇದು ಕೇಳಿ ಅವಳು ಕಣ್ಣು ಮುಚ್ಕೊಂಡ್ಳು ಮತ್ತು ಹ್ಞೂ ಅಂದ್ಲು. ಅದರ ನಂತರ ಅವಳು ಮಲಗಿಬಿಟ್ಲು. ಅವಳ ಕಣ್ರೆಪ್ಪೆಗಳು ಭಾರವಾಗಿದ್ವು ಮತ್ತು ಅವಳಿಗೆ ತುಂಬ ನಿದ್ದೆ ಬರ್ತಿತ್ತು. ಹಾಗಾಗಿ ಅವಳು ಮಲಗಿದ್ಲು. ಮತ್ತು ಅಗ್ನಿವರ್ಮ ಎಚ್ಚರವಾಗಿದ್ದು ಅವಳನ್ನೇ ನೋಡ್ತಿದ್ದ. ಅವನು ತುಂಬ ಹೊತ್ತಿನವರೆಗೆ ಅವಳನ್ನು ನೋಡುತ್ತಲೇ ಇದ್ದ. ಎಷ್ಟು ಗಂಟೆಗಳು ಕಳೆದವೋ ಗೊತ್ತಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವನು ಎದ್ದು ಪಕ್ಕದಲ್ಲಿದ್ದ ಟವೆಲ್ ತೆಗೆದುಕೊಂಡು ಸೊಂಟಕ್ಕೆ ಸುತ್ತಕೊಂಡು ವಾಶ್ರೂಮ್ಗೆ ಹೋದ. ಚೆನ್ನಾಗಿ ಫ್ರೆಶ್ ಆಗಿ ಹೊರಬಂದ ಮತ್ತು ಒಮ್ಮೆ ರಚಿತಾಳನ್ನು ನೋಡಿ ಹೊರಗೆ ಹೋದ. ಹೊರಗೆ ಬಂದು ಅವನು ಕಾರ್ ತೆಗೆದುಕೊಂಡು ಎಲ್ಲಿಯೋ ಹೋದ. ಮತ್ತು ಅಗ್ನಿವರ್ಮ ಯಾವಾಗ ಹೋದ್ನ ಅಂತ ರಚಿತಾಳಿಗೆ ತಿಳಿಲೇ ಇಲ್ಲ. ಅವಳು ನಿದ್ದೆಯಲ್ಲಿ ಮುಳುಗಿದ್ಲು ಮತ್ತು ತಾನು ಇನ್ನೂ ಅಗ್ನಿವರ್ಮನ ಬಾಹುಗಳಲ್ಲೇ ಇದ್ದೀನಿ ಅಂತ ಅವಳಿಗೆ ಅನ್ನಿಸ್ತಾ ಇತ್ತು. ಇದನ್ನು ಯೋಚಿಸಿ ಅವಳ ಮುಖದಲ್ಲಿ ಇನ್ನೂ ಹೆಚ್ಚು ನಾಚಿಕೆ ಮತ್ತು ಅವಳು ನೆಮ್ಮದಿಯಿಂದ ಮಲಗಿದ್ಲು. ಮರುದಿನ ಬೆಳಿಗ್ಗೆ ರಚಿತಾಳ ನಿದ್ದೆ ಕೆಡ್ತು ಮತ್ತು ಅವಳು ಮೆಲ್ಲನೆ ಎದ್ಲು. ಅಗ್ನಿವರ್ಮ ಅವಳ ಪಕ್ಕದಲ್ಲಿ ಮಲಗಿರೋದನ್ನು ನೋಡಿದ್ಲು. ಅವನು ಸರಿಯಾದ ಸ್ಥಿತಿಯಲ್ಲಿದ್ದ, ಆದರೆ ಅವಳು ತನ್ನ ಸ್ಥಿತಿಯನ್ನು ನೋಡಿಕೊಂಡ್ಳು. ಅವಳು ತುಂಬ ಕೆಟ್ಟ ಸ್ಥಿತಿಯಲ್ಲಿದ್ಲು. ಅಗ್ನಿವರ್ಮ ಬಟ್ಟೆ ಧರಿಸಿದ್ದ, ಆದರೆ ಅವಳು ಬಟ್ಟೆ ಧರಿಸಿರಲಿಲ್ಲ. ಅವಳಿಗೆ ತುಂಬ ನಾಚಿಕೆ ಆಯಿತು. ಅವಳ ಪಕ್ಕದಲ್ಲಿ ನೋಡಿದ್ಲು, ಅಲ್ಲಿ ಅವಳ ಬಟ್ಟೆಗಳ ಹರಿದು ಬಿದ್ದಿದ್ವು. ಅವಳಿಗೆ ಕೋಪ ಬಂತು ಮತ್ತು ಮನಸ್ಸಲ್ಲಿ ಅಂದ್ಕೊಂಡ್ಳು, ಈ ಮನುಷ್ಯ ಎಷ್ಟು ಹುಚ್ಚನಾಗಿದ್ದಾನೆ, ತನ್ನನ್ನು ತಾನು ನೋಡ್ಕೊಳ್ಳಿ ಮತ್ತು ನನ್ನನ್ನು ನೋಡಲಿ, ನನ್ನ ಸ್ಥಿತಿ ಏನು ಮಾಡಿಟ್ಟಿದ್ದಾನೆ ಮತ್ತು ತಾನು ಮಾತ್ರ ಆರಾಮವಾಗಿ ನಿದ್ದೆ ಮಾಡ್ತಿದ್ದಾನೆ, ಯಾರಾದರೂ ಹೀಗೆ ಮಾಡ್ತಾರಾ? ಹೀಗೇಳಿ ಅವಳು ಕೋಪದಿಂದ ಅವನ ಎದೆ ಮೇಲೆ ಮೆಲ್ಲನೆ ಹೊಡೆದ್ಲು ಮತ್ತು ಅವನ ಮುಖವನ್ನೇ ನೋಡೋದಕ್ಕೆ ಆರಂಭಿಸಿದ್ಲು. ಮುಂದಿನ ಕ್ಷಣ ಅವಳು ನಾಚಿಕೆ ಪಟ್ಕೊಂಡು ಹೇಳಿದ್ಲು, ಆದರೆ ಏನೇ ಇರಲಿ ಇವನು ತುಂಬ ಹ್ಯಾಂಡ್ಸಮ್ ಆಗಿದ್ದಾನೆ, ಮಲಗಿರುವಾಗ ರಾಜ್ಕುಮಾರ್ನಿಗಿಂತ ಕಡಿಮೆ ಇಲ್ಲ, ಆದರೆ ನನ್ನ ಹಣೆ ಬರಹವೇ ಇಷ್ಟು, ಏನೇ ಆದರೂ ಸರಿ ನನ್ನ ಹಣೆ ಬರಹ ಇಷ್ಟು ನೋವಿನಿಂದ ಕೂಡಿದೆ, ರಾಕ್ಷಸತನದಿಂದ ತುಂಬಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಇದನ್ನು ಯೋಚಿಸ್ತಾ ಅವಳು ಕಣ್ಣು ಮುಚ್ಕೊಂಡ್ಳು. ಒಂದು ದೀರ್ಘ ಉಸಿರು ಬಿಟ್ಟು ಅವನ ಮುಖದ ಹತ್ತಿರ ತನ್ನ ಮುಖ ತಂದು ತನ್ನ ಕಣ್ರೆಪ್ಪೆಗಳನ್ನ ಮೇಲ್ ಮಾಡಿ ಅವನ ಸುಂದರ ತುಟಿಗಳನ್ನ ನೋಡತೊಡಗಿದ್ಲು. ಅವನ ರೆಪ್ಪೆಗಳು ಕೂಡ ತುಂಬ ದಟ್ಟವಾಗಿದ್ವು ಮತ್ತು ಈಗ ಅವನ ಸ್ಫಟಿಕದಂಥ ಕಣ್ಣುಗಳು ಕಾಣುತ್ತಿರಲು ಅವಳು ಮೆಲ್ಲನೆ ಅವನ ತುಟಿಗಳಿಗೆ ಮುತ್ತುಕೊಟ್ಲು ಮತ್ತು ಅದರ ನಂತರ ಅವನ ತಲೆಗೆ ಮುತ್ತುಕೊಟ್ಲು. ನಂತರ ಅವನ ಕೆನ್ನೆಗೆ ಮುತ್ತುಕೊಟ್ಟು ಏಳೋದಕ್ಕೆ ಹೋದ್ಲು. ಆಗ ಹಠಾತ್ತಾಗಿ ಅವಳಿಗೆ ತುಂಬ ವಿಚಿತ್ರ ಅನ್ನಿಸ್ತು. ಅವಳು ಕೆಳಗೆ ಬಾಗಿ ಹೊದಿಕೆಯನ್ನು ಮೇಲ್ ಮಾಡಿ ಒಳಗೆ ನೋಡಿದ್ಲು. ಅವಳು ತುಂಬ ನಾಚಿಕೆ ಪಟ್ಕೊಂಡು ಏಳೋದಕ್ಕೆ ಪ್ರಯತ್ನಿಸಿದ್ಲು. ಆದರೆ ಅಗ್ನಿವರ್ಮ ಅವಳನ್ನು ಹಿಡ್ಕೊಂಡ ಮತ್ತು ತನ್ನ ಕೆಳಗೆ ಮಾಡ್ಕೊಂಡು ಹೇಳ್ದ, ಬೆಳಂಬೆಳಗ್ಗೆ ನೀನು ಹೀಗೆ ಮಾಡಬಾರ್ದಿತ್ತು, ನೀನು ನನ್ನ ಒಳಗಿನ ಸೈತಾನನ್ನ ಎಬ್ಬಿಸ್ಬಿಟ್ಟಿದ್ಯಾ, ಈಗ ನೀನೇ ಅವನನ್ನು ಮಲಗಿಸ್ಬೇಕು. ಇದು ಕೇಳಿ ಅವಳು ಗಾಬರಿಯಿಂದ ಹೇಳಿದ್ಲು, ನೀನಿದು ಎಂತ ಮಾತಾಡ್ತಿದ್ಯಾ, ನಿನ್ನೆ ರಾತ್ರಿ ಅಷ್ಟು ನೀನು ಅದೆಲ್ಲವನ್ನ ಮಾಡಿದೆ, ಈಗ ನಾನು ತುಂಬ ಸುಸ್ತಾಗಿದ್ದೀನಿ, ಈಗ ನನ್ನಿಂದ ಸಹಿಸೋದಕ್ಕೆ ಸಾಧ್ಯ ಇಲ್ಲ, ನನ್ನ ಹೋಗೋದಕ್ಕೆ ಬಿಡು, ನಂಗೆ ಸ್ನಾನ ಮಾಡಬೇಕು, ನಂಗೆ ತುಂಬ ಗಲೀಜು ಅನಿಸ್ತಿದೆ, ಬೆಳಂಬೆಳಿಗ್ಗೆ ಇಂಥ ಕೆಟ್ಟ ಕೆಲಸ ಮಾಡಬಾರ್ದು, ಇದು ತಪ್ಪು.
ಹೀಗೆ ಹೇಳ್ತಾ ಅವಳು ತನ್ನ ಕೆನ್ನೆ ಮೇಲೆ ಕೈ ಇಟ್ಕೊಂಡ್ಳು. ಆದರೆ ಅಗ್ನಿವರ್ಮ ವಿಚಿತ್ರವಾಗಿ ಅವಳನ್ನ ನೋಡ್ದ. ಯಾವುದೇ ಭಾವನೆ ಇರಲಿಲ್ಲ ಮತ್ತು ಮುಂದಿನ ಕ್ಷಣ ಅವಳನ್ನ ತನ್ನ ಕೆಳಗೆ ಮಾಡಿಕೊಂಡ. ಹೊದಿಕೆಯನ್ನು ತಲೆಯವರೆಗೆ ಎಳ್ಕೊಂಡು ಅವಳನ್ನು ಹೊದಿಕೆಯ ಒಳಗೆ ಕರೆದೊಯ್ದ. ರಚಿತಾಳಿಗೆ ಏನೂ ಹೇಳೋದಕ್ಕೆ ಅವಕಾಶವನ್ನೇ ಕೊಡಲಿಲ್ಲ. ಅವನು ರಚಿತಾಳ ತುಟಿಗಳಿಗೆ ತನ್ನ ತುಟಿಗಳನ್ನ ಒತ್ತದ ಮತ್ತು ಮತ್ತೆ ಅವಳ ಜೊತೆ ಅದೆಲ್ಲವನ್ನು ಮಾಡೋದಕ್ಕೆ ಶುರು ಮಾಡ್ದ. ಇತ್ತ ರಚಿತಾ ಏನೂ ಹೇಳಲು ಆಗ್ತಿರ್ಲಿಲ್ಲ, ಯಾಕಂದರೆ ಅಗ್ನಿವರ್ಮ ಅವಳ ತುಟಿಗಳನ್ನ ಲಾಕ್ ಮಾಡಿದ್ದ. ಸ್ವಲ್ಪ ಹೊತ್ತಿನ ನಂತರ ಅಗ್ನಿವರ್ಮ ಅವಳ ತುಟಿಗಳನ್ನ ಬಿಡುಗಡೆ ಮಾಡ್ದ ಮತ್ತು ಹೊದಿಕೆಯನ್ನು ಕೆಳಗೆಸ್ದ ಮತ್ತು ಹಾಗೆ ಅವಳ ಜೊತೆ ಅದೆಲ್ಲವನ್ನ ಮಾಡೋದಕ್ಕೆ ಶುರು ಮಾಡ್ದ. ಈಗ ರಚಿತಾ ತುಂಬ ಜೋರಾಗಿ ನಿಟ್ಟುಸಿರು ಬಿಡ್ತಿದ್ಲು ಮತ್ತು ಅವಳ ಅಳುವಿನ ಶಬ್ದ ಇಡೀ ಕೋಣೆಯಲ್ಲಿ ಕೇಳಿಸ್ತಿತ್ತು. ಅಗ್ನಿವರ್ಮ ತುಂಬ ಅಮಲೇರಿದವನಂತೆ ಅವಳ ಇಡೀ ಮೈಯನ್ನು ಚುಂಬಿಸ್ತಿದ್ದ ಮತ್ತು ಮೆಲ್ಲ ಮೆಲ್ಲನೆ ಅವಳ ಸೊಂಟವನ್ನು ಸವರ್ತಿದ್ದ. ಎರಡು ಗಂಟೆಗಳ ನಂತರ ಅವನು ಅವಳನ್ನು ತನ್ನ ತೋಳುಗಳಲ್ಲಿ ಅಪ್ಕೊಂಡು ಮಲಗಿದ. ಅವರಿಬ್ಬರ ಮೈ ಮೇಲೆ ಬರೀ ಒಂದು ಬಿಳಿ ತೆಳುವಾದ ಬಟ್ಟೆ ಇತ್ತು ಮತ್ತು ಅವರಿಬ್ಬರು ಇನ್ನೂ ಒಬ್ರಿಗೊಬ್ರು ಅಂಟ್ಕೊಂಡೇ ಇದ್ದರು. ಅಗ್ನಿವರ್ಮ ಅವಳ ಕೂದಲಿನ ಜೊತೆ ಆಟ ಆಡ್ತಿದ್ದ ಮತ್ತು ಅವಳ ನಾಚಿಕೆಯಿಂದ ಅಗ್ನಿವರ್ಮನನ್ನೇ ದಿಟ್ಟಿಸಿ ನೋಡ್ತಿದ್ಲು. ಮುಂದಿನ ಕ್ಷಣ ಅಗ್ನಿವರ್ಮ ತನ್ನ ಗಂಭೀರ ಧ್ವನಿಯಲ್ಲಿ ಹೇಳ್ದ, "What are you looking at?" ಇದು ಕೇಳಿ ಅವಳು ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿ ಹೇಳಿದ್ಲು, ಇಲ್ಲ, ನಾನೇನು ನೋಡ್ತಿಲ್ಲ. ಈಗ ನೀನು ಹೇಳು ಮತ್ತು ನನ್ನ ಹೇಳೋದಕ್ಕೆ ಬಿಡು. ತುಂಬ ಸಮಯ ಆಗಿದೆ ಮತ್ತು ಇನ್ನೂ ನಿನ್ನ ಈ ಹುಚ್ಚಾಟ ಮುಗೀತಿಲ್ಲ. ನೀನು ನನ್ನ ಕೊಂದುಬಿಡ್ತೀಯ ಅಷ್ಟೇ. ಮತ್ತು ನೀನು ಹೇಗೆ ಮರಿಬಲ್ಲೆ ನಾನು ಗರ್ಭಿಣಿ ಅಂತ? ಈಗ ನನ್ನ ಬಿಡು, ನನಗೆ ಬಾಯಾರಿಕೆ ಆಗಿದೆ, ನಂಗೆ ನೀರು ಕುಡಿಬೇಕು. ಇದು ಕೇಳಿ ಅಗ್ನಿವರ್ಮ ಅವಳ ಕೆನ್ನೆ ಮೇಲೆ ಕೈ ಇಟ್ಟು ಹೇಳ್ದ, I quench your thirst. ಇದು ಕೇಳಿ ರಚಿತಾಳಿಗೆ ಅವನು ಏನು ಮಾಡಲಿದ್ದಾನೆ ಅಂತ ಅರ್ಥ ಆಯ್ತು. ಹಾಗಾಗಿ ಅವಳು ಅವನನ್ನು ಸರಿಸ್ತಾ ಹಿಡಿದ್ಲು, ಇಲ್ಲ ಇಲ್ಲ, ಅದರ ಅಗತ್ಯ ಇಲ್ಲ, ನಾನು ನೀರು ಕುಡಿದು ನನ್ನ ಬಾಯಾರಿಕೆ ತಣಿಸ್ಕೊಳ್ತೀನಿ, ಬಿಡು ನನ್ನ. ಆದರೆ ಅಗ್ನಿವರ್ಮ ಅವಳ ಮಾತುಗಳನ್ನ ಪೂರ್ತಿಯಾಗಿ ನಿರ್ಲಕ್ಷಿಸಿ ಅವಳ ತುಟಿಗಳ ಮೇಲೆ ತನ್ನ ಹಕ್ಕು ಚಲಾಯಿಸ್ತಾ ಮತ್ತು ಅವಳ ತುಟಿಗಳನ್ನ ಚುಂಬಿಸೋದಕ್ಕೆ ಶುರು ಮಾಡ್ದ. ಅವನು ತುಂಬ ಹೊತ್ತು ಅವಳ ತುಟಿಗಳನ್ನ ಮನ ಬಂದಂತೆ ಚುಂಬಿಸಿದ ನಂತರ ಹೇಳ್ದ, I will love you all day today. I will not let you get up from the bed. ಇದು ಕೇಳಿ ರಚಿತಾ ನಾಚಿಕೆ ಪಟ್ಕೊಂಡು ಅವನ್ನ ತಳ್ಳಿ ಎದ್ದು ಓಡ್ ಹೋದ್ಲು. ಅಗ್ನಿವರ್ಮ ಕೂಡ ಎದ್ದು ಅವಳ ಹಿಂದೆ ಓಡೋದಕ್ಕೆ ಆರಂಭಿಸ್ದ. ಅಗ್ನಿವರ್ಮನ ಗಾರ್ಡನ್ ಹೌಸ್. ಅಗ್ನಿವರ್ಮ ಕೇವಲ ರಚಿತಾಳನ್ನು ತನ್ನ ಆಸೆಯ ನೋಟದಿಂದ ನೋಡ್ತಿದ್ದ. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಯಿತು. ಅವನು ತನ್ನ ಶರ್ಟ್ ಧರಿಸ್ಕೊಂಡು ಫೋನ್ ಕೈಗೆ ಹಿಡಿದು ಹೊರಗೆ ಬಂದ ಮತ್ತು ಯಾರೊಂದಿಗೋ ಮಾತಾಡೋದಕ್ಕೆ ತೊಡಗ್ದ. ಇನ್ನೊಂದು ಕಡೆ ರಿತಾಂಶ್ ನಿದ್ದೆಯಿಂದ ಎದ್ದು ಮತ್ತೆದ್ದು ವಾಶ್ರೂಮ್ಗೆ ಹೋದ. ಫ್ರೆಶ್ ಆಗಿ ಹೊರಗೆ ಬಂದಾಗ ರಚಿತಾ ಎಲ್ಲೂ ಕಾಣಿಸ್ಲಿಲ್ಲ. ಇದನ್ನು ಕಂಡು ಅವನು ತುಂಬ ಕೋಪಗೊಂಡ ಮತ್ತು ಕಿರ್ಚುತ್ತಾ ಹೇಳ್ದ, ರಚಿತಾ ಎಲ್ಲಿದ್ದಾಳೆ? ಅವಳು ನನಗೆ ಯಾಕೆ ಕಾಣಿಸ್ತಿಲ್ಲ? ರಚಿತಾಳನ್ನು ಇಲ್ಲಿ ಕರ್ಕೊಬನ್ನಿ, ನನಗೆ ಅವಳ ಜೊತೆ ಮಾತಾಡಬೇಕು. ಅವನು ತುಂಬ ಕೋಪದಿಂದ ಕಿರ್ಚ್ತಿದ್ದ. ಅವನ ಕೋಪದ ಧ್ವನಿ ಕೇಳಿ ಎಲ್ಲ ಕೆಲಸದವರು ಅಲ್ಲಿಗೆ ಬಂದರು ಮತ್ತು ಹೇಳಿದವರು, ಅವರು ಇಲ್ಲಿಲ್ಲ, ನಾವು ಅವ್ರನ್ನ ನೋಡಿಲ್ಲ.
ಇದು ಕೇಳಿ ಅವನಿಗೆ ಎಷ್ಟು ಕೋಪ ಬಂತಂದರೆ ಕಿರ್ಚ್ತಾ ಎಲ್ಲ ವಸ್ತುಗಳನ್ನ ಒಡೆಯೋದಕ್ಕೆ ಶುರು ಮಾಡ್ದ. ಅವನು ಮನೆಯ ಎಲ್ಲ ಸಾಮಾನನ್ನು ಒಡಿತಿದ್ದ. ಅವನ ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ವು ಮತ್ತು ಅವನ ನರಗಳು ಎದ್ದು ಕಾಣ್ತಿದ್ವು. ಅವನು ಅಷ್ಟು ಕೋಪಗೊಂಡಿದ್ದ. ಇನ್ನೊಂದು ಕಡೆ ರಚಿತಾ ತನ್ನ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಎದ್ಲು. ಅವಳಿಗೆ ಇನ್ನೂ ತುಂಬ ನೋವಾಗ್ತಿತ್ತು, ಯಾಕಂದರೆ ಅಗ್ನಿವರ್ಮ ತುಂಬ ವೈಲ್ಡ್ ಆಗಿದ್ದ. ಈ ಕಾರಣದಿಂದ ಅವಳಿಗೆ ಈಗ ನೋವಾಗ್ತಿತ್ತು. ಅವಳು ಮೆಲ್ಲನೆ ಎದ್ದು ಪಕ್ಕದಲ್ಲಿದ್ದ ತನ್ನ ಹರಿದ ಕುರ್ತಾವನ್ನು ಎತ್ಕೊಂಡು ಅದನ್ನೇ ಧರಿಸಿದ್ಲು ಮತ್ತು ದುಪ್ಪಟ್ಟಾದಿಂದ ಹರಿದ ಭಾಗವನ್ನು ಮುಚ್ಚಿಕೊಂಡ್ಲು ಮತ್ತು ತನ್ನ ಕೂದಲು ಮುಡಿಕಟ್ಟಿ ಹೊರಗೆ ಬಂದ್ಲು. ಆಗ ಅವಳ ಕಿವಿಗೆ ಅಗ್ನಿವರ್ಮನ ಧ್ವನಿ ಕೇಳಿಸ್ತು. ಅಗ್ನಿವರ್ಮ ಹೇಳ್ತಿದ್ದ, ನನಗೆ ಅವಳಿಂದ ಯಾವುದೇ ಕೆಲಸ ಇಲ್ಲ, ನಾನು ಅವಳನ್ನ ಪ್ರೀತಿಸ್ತಿಲ್ಲ, ನಾನು ಇದೆಲ್ಲವನ್ನ ಕೇವಲ ನಿಮಗಾಗಿ ಮಾಡ್ತಿದ್ದೀನಿ, ಇಲ್ದಿದ್ರೆ ನಾನು ಇದೆಲ್ಲವನ್ನ ಮಾಡ್ತಾ ಇರಲಿಲ್ಲ. ನಿಮ್ಮ ಉದ್ದೇಶ ಈಡೇರಿದೆ ಮೇಲೆ ನನಗೆ ತಿಳಿಸಿ, ಯಾಕಂದರೆ ನಾನು ಈ ಉಸಿರುಗುಟ್ಟಿಸೋ ಸಂಬಂಧದಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ ಮತ್ತು ನಾನು ತುಂಬ ಕಷ್ಟದಿಂದ ಅವಳ ಜೊತೆ ಇರ್ತಿದ್ದೀನಿ ಮತ್ತು ಅವಳಿಗೆ ಸಂಶಯ ಬರಬಾರ್ದು ಎಂಬ ಕಾರಣಕ್ಕೆ ಒಬ್ಬ ಗಂಡ ಹೆಂಡತಿ ಮಧ್ಯೆ ಏನೆಲ್ಲ ನಡೆಯುತ್ತೋ ಅದೆಲ್ಲವನ್ನು ಅವಳ ಜೊತೆ ಮಾಡ್ತಿದ್ದೀನಿ. ಇಲ್ದಿದ್ರೆ ನಾನು ಅವಳ ಜೊತೆ ಇದೆಲ್ಲವನ್ನ ಮಾಡ್ತಿರ್ಲಿಲ್ಲ ಮತ್ತು ಅವಳನ್ನು ನೋಡೋದು ನನಗಿಷ್ಟ ಇಲ್ಲ. ಇದು ಕೇಳಿ ರಚಿತಾಳ ಹೃದಯ ಚೂರು ಚೂರಾಯಿತು. ಅವಳು ತನ್ನ ಬಾಯಿ ಮೇಲೆ ಕೈ ಇಟ್ಕೊಂಡು ಧ್ವನಿ ಹೊರಬರದಂತೆ ತಡೆಯಲು ಪ್ರಯತ್ನಿಸಿದ್ಲು. ಆದರೆ ಅವಳ ಕಣ್ಣೀರು ನಿಲ್ಲಿಲ್ಲ. ಮಳೆಯ ಹನಿಯಂತೆ ಅವಳ ಕಣ್ಣಿನಿಂದ ಕಣ್ಣೀರು ಬರೋದಕ್ಕೆ ಆರಂಭಿಸ್ತು. ಇತ್ತ ಅಗ್ನಿವರ್ಮ ತನ್ನ ಫೋನ್ ಮುಂದೆ ಮಾಡಿ ಹಿಂದೆ ತಿರುಗ್ದ. ಮತ್ತೆ ಮತ್ತೆ ಹೇಳ್ದ, ನನಗೆ ಹುಡುಗಿಯರಂದರೆ ತುಂಬ ದ್ವೇಷ, ನನಗೆ ಯಾವ ಹುಡುಗಿಯೂ ಇಷ್ಟ ಇಲ್ಲ ಮತ್ತು ಅವಳಂತೂ ಖಂಡಿತ ಇಲ್ಲ. ನನಗೆ ಅವಳು ಇಷ್ಟ ಆಗದಿದ್ದರೆ, ಪ್ರೀತಿ ಆಗದಿದ್ದರೆ ನಾನು ಅವಳನ್ನ ಜೀವಂತವಾಗಿ ಬಿಡ್ತಿದ್ದೆ. ನಾನು ಅವಳನ್ನು ಕೊಲ್ಲೋದಕ್ಕೆ ಪ್ರಯತ್ನಿಸ್ತಿರ್ಲಿಲ್ಲ. ನಾನು ನಿಜವಾಗಿ ಅವಳನ್ನು ಕೊಲ್ಲೋದಕ್ಕೆ ಬಯಸಿದ್ದೆ, ಆದರೆ ನನಗೆ ಅವಳನ್ನ ಕೊಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ದುರಾದೃಷ್ಟ. ಆದರೆ ಪರವಾಗಿಲ್ಲ, ಒಂದು ದಿನ ನಾನು ಅವಳನ್ನ ಕೊಲ್ಲೋ ಅಲ್ಲಿ ಯಶಸ್ವಿ ಆಗ್ತೀನಿ ಮತ್ತು ಅವಳ ರಕ್ತದಲ್ಲಿ ನಾನು ಸ್ನಾನ ಮಾಡ್ತೀನಿ. ಮತ್ತೊಂದು ಕಡೆಯಿಂದ ಒಬ್ಬ ಹುಡುಗಿ ಧ್ವನಿ ಕೇಳಿಸ್ತು, ಹಾಗಾದರೆ ನಿನ್ನ ಮಗುವಿನ ಕತೆ ಏನು? ಮಗು ನಿಮ್ಮದೇ ಅಲ್ವಾ? ಆ ಮಗುವನ್ನ ಏನು ಮಾಡ್ತೀರಿ? ಹೇಗಿದ್ದರೂ ಅರ್ಧದಷ್ಟು ನೀವು ಪಡ್ಕೊಂಡಿದ್ದೀರಿ, ಈಗ ಬಾಕಿನ ಪಡ್ಕೊಳ್ತೀರಿ. ಆದರೆ ಮಗುವಿನ ಕತೆ ಏನು? ಮಗು ಮುಖ್ಯ ಅಲ್ವಾ? ಇದು ಕೇಳಿ ಅವನು ಹೇಳ್ದ, ಮಗು ಮುಖ್ಯ ಅಲ್ಲ, ನನಗೆ ಮಗು ಬೇಕೇ ಇಲ್ಲ, ನನಗೆ ಯಾರೂ ಬೇಡ, ಇದೆಲ್ಲ ಬರೀ ನಾಟಕ. ಹೇಗಿದ್ದರೂ ನನ್ನ ಉದ್ದೇಶ ಈಡೇರಿದ ಮೇಲೆ ನಾನು ಅವಳನ್ನ ಬಿಟ್ಟು ಬಿಡ್ತೀನಿ ಮತ್ತು ತುಂಬ ಹಣ ನೀಡ್ತೀನಿ, ಅವಳು ಆ ಹಣದಿಂದ ಮಗುವನ್ನು ಸಾಕೊಳ್ತಾಳೆ. ಹೀಗೆ ಹೇಳ್ತಾ ಅವನು ಫೋನ್ ಕಟ್ ಮಾಡ್ದ ಮತ್ತು ಮುಂದೆ ನೋಡ್ದ. ರಚಿತಾ ತುಂಬ ಗಾಬರಿಯಾಗಿ ತನ್ನ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಓಡ್ತಾ ಒಳಗೆ ಬಂದ್ಲು ಮತ್ತು ಹಾಸಿಗೆ ಮೇಲೆ ಮಲಗಿದ್ಲು ಮತ್ತು ಬಾಯಿಯವರೆಗೆ ಹೊದಿಕೆಯನ್ನು ಎಳ್ಕೊಂಡ್ಲು. ದೀರ್ಘವಾಗಿ ಉಸಿರಾಡ್ತಾ ತನ್ನ ಕಣ್ಣೀರು ಒರೆಸ್ಕೊಂಡ್ಲು. ಅವಳು ತನ್ನ ಮಗುವನ್ನು ಕಳೆದುಕೊಳ್ಳೋದಕ್ಕೆ ಬಯಸ್ತಾ ಇರಲಿಲ್ಲ ಅಥವಾ ಅಗ್ನಿವರ್ಮನ ಮಾತಿಗೆ ಬಲಿಯಾಗೋದಕ್ಕೆ ಅವಳಿಗೆ ಇಷ್ಟ ಇರಲಿಲ್ಲ. ಅವಳಿಗೆ ದೊಡ್ಡ ಮೋಸವಾಗಿತ್ತು. ಯಾವುದನ್ನು ಅವಳು ಪ್ರೀತಿ ಅಂದ್ಕೊಂಡಿದ್ಲು ಅದು ಪ್ರೀತಿಯೇ ಆಗಿರಲಿಲ್ಲ, ಅದು ಕೇವಲ ಒಂದು ಮೋಸ ಆಗಿತ್ತು. ರಚಿತಾ ಅಳಬಾರ್ದು ಅಂತ ತುಂಬ ಪ್ರಯತ್ನಿಸಿದ್ಲು. ತನ್ನ ಕಣ್ಣೀರನ್ನು ಕಣ್ಣಲ್ಲೇ ಇಟ್ಕೊಳ್ಳೋದಕ್ಕೆ ಪ್ರಯತ್ನಿಸಿದ್ಲು, ಆದರೆ ಅದು ಸಾಧ್ಯ ಆಗ್ತಿರಲಿಲ್ಲ. ಅವಳು ತನ್ನನ್ನು ತಾನು ನಿಯಂತ್ರಿಸ್ಕೊಳ್ಳಲು ಆಗ್ತಾ ಇರಲಿಲ್ಲ.
ಇತ್ತ ಅಗ್ನಿವರ್ಮನಿಗೆ ಏನೋ ಅನುಭವವಾಯಿತು. ಅವನು ಬೇಗನೆ ಒಳಗೆ ಬಂದ ಮತ್ತು ಎಲ್ಲವೂ ಸರಿಯಾಗಿದೆಯೇ ಅಂತ ನೋಡ್ದ. ರಚಿತಾ ಈಗ ಮಲಗಿರೋದನ್ನು ನೋಡ್ದ. ಅವನು ಮೆಲ್ಲನೆ ಫೋನ್ ಪಕ್ಕಕ್ಕೆಸೆದು ರಚಿತಾಳ ಹತ್ತಿರ ಬಂದು ಕೂತ ಮತ್ತು ಅವಳನ್ನು ನೋಡೋದಕ್ಕೆ ಆರಂಭಿಸ್ದ. ಸ್ವಲ್ಪ ಹೊತ್ತು ಹೀಗೆ ನೋಡಿದ ನಂತರ ಅವನು ಮೆಲ್ಲನೆ ಹೊದಿಕೆಯನ್ನು ಕೆಳಗೆ ಎಳೆದ. ಆಗ ರಚಿತಾ ಕಣ್ತೆರೆದು ಅವನನ್ನು ನೋಡಿದ್ಲು ಮತ್ತು ಮೆಲ್ಲನೆ ಏಳೋದಕ್ಕೆ ಪ್ರಯತ್ನಿಸಿದ್ಲು. ಆಗ ಅಗ್ನಿವರ್ಮ ಆಸರೆ ನೀಡಿ ಅವಳನ್ನು ಏಳಿಸಿ ಕೂರಿಸ್ದ. ಅವಳು ನಗ್ತಾ ಅಗ್ನಿವರ್ಮನನ್ನು ನೋಡಿದ್ಲು ಮತ್ತು ಅಗ್ನಿವರ್ಮ ಅವಳ ಮುಖದ ನಗು ನೋಡಿ ಅಚ್ಚರಿಗೊಂಡ. ಆದರೂ ಅವನು ಕೇಳ್ದ, ನಿನಗೇನಾಯಿತು? ರಚಿತಾ ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿ ಹೇಳಿದ್ಲು. ಇಲ್ಲ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀನು ಹೇಳು, ನಿಂಗೆ ತುಂಬ ಕೆಲಸಗಳಿರುತ್ತಲ್ಲ, ನೀನು ಫ್ರೆಶ್ ಆಗು, ನಾನು ಕೂಡ ಫ್ರೆಶ್ ಆಗಿ ನಿನಗಾಗಿ ಅಡುಗೆ ಮಾಡ್ತೀನಿ. ಆದರೆ ನಾವು ಆ ಮನೆಗೆ ಹೋಗೋದಿಲ್ಲ, ನಾವು ಇಲ್ಲೇ ಇರ್ತೀವಿ. ಮತ್ತು ನೀನು ನನ್ನನ್ನು ನಮ್ಮ ಅಪ್ಪ ಅಮ್ಮನ ಹತ್ರ ಬಿಡ್ತೀಯಾ? ಯಾಕಂದರೆ ನನ್ನಲ್ಲಿ ಒಂದು ಸಂಪ್ರದಾಯ ಇದೆ, ಅದೇನೆಂದರೆ ಮೊದಲ ಮಗು ತವರ ಮನೆಯಲ್ಲಿ ಹುಟ್ಟಬೇಕು, ಹಾಗಾಗಿ ಹೋಗೋದಕ್ಕೆ ಬಿಡ್ತೀಯಾ? ಮತ್ತು ಈಗ ನಮ್ಮಿಬ್ಬರ ಮಧ್ಯೆ ಎಲ್ಲವೂ ಸರಿಯಾಗಿದೆಯಲ್ಲ, ಹೌದಲ್ವಾ? ಇದು ಕೇಳಿ ಅಗ್ನಿವರ್ಮ ಯಾವುದೇ ಭಾವನೆ ಇಲ್ಲದೆ ಅವಳನ್ನು ನೋಡ್ದ ಮತ್ತು ಅವಳ ಕೈಗೆ ಮುತ್ತು ಕೊಟ್ಟು ಹೇಳ್ದ, ಹಾಂ ಸರಿಯಾಗಿದೆ. ಅಗ್ನಿವರ್ಮನ ಈ ಮಾತು ಕೇಳಿ ರಚಿತಾಳ ಹೃದಯ ಇನ್ನೂ ಹೆಚ್ಚು ಒಡೆದು ಹೋಯಿತು. ಅವಳು ಮನಸ್ಸಿನಲ್ಲಿ ಅಂದ್ಕೊಂಡ್ಳು, ಈ ಮನುಷ್ಯ ಎಷ್ಟು ದೊಡ್ಡ ಸುಳ್ಳುಗಾರ, ಇವನು ತನ್ನ ಸುಳ್ಳನ್ನು ಮುಚ್ಚಿಡ್ತಿದ್ದಾನೆ. ನನಗೆ ಇವನ ಮೇಲೆ ದ್ವೇಷ ಇದೆ, ಇವನ ಪ್ರೀತಿಗೆ ಅರ್ಹನಲ್ಲ. ನಾನು ಯಾವುದನ್ನು ಪ್ರೀತಿ ಅಂದ್ಕೊಂಡಿದ್ದೇನೋ ಅದು ಪ್ರೀತಿಯೇ ಅಲ್ಲ, ಇದು ಇವನು ನನಗೆ ನೀಡಿದ ಮೋಸ. ನಾನು ಇವನನ್ನು ಯಾವತ್ತೂ ಕ್ಷಮಿಸೋದಿಲ್ಲ. ಆದರೆ ಸದ್ಯಕ್ಕೆ ನಾನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಬೇಕು. ಆದರೆ ಅದಕ್ಕಾಗಿ ನಾನು ಇವನ ಮಾತು ಕೇಳಲೇಬೇಕು. ಇಲ್ಲಿ ಯಾರೂ ಒಳ್ಳೆಯವರಲ್ಲ, ಇವನ ತಮ್ಮನೂ ಅಲ್ಲ, ಇವನ ಕುಟುಂಬದವರು ಅಲ್ಲ, ಅಥವಾ ಇವನೂ ಕೂಡ ಅಲ್ಲ, ಯಾರೂ ಒಳ್ಳೆಯವರಲ್ಲ. ಇವನ ಕುಟುಂಬದವರು ಇಷ್ಟು ಕೆಟ್ಟವರಾಗಿದ್ದಾರೆ, ಇವನು ಇನ್ನೂ ಇಷ್ಟು ಕೆಟ್ಟವನಾಗಿರಬಹುದು. ಇವನು ಅದೇ ವಂಶ ಮಗನಲ್ವ, ಹಾಗಾಗಿ ನಾನು ಇವನಿಂದ ದೂರ ಇರ್ತೀನಿ ಮತ್ತು ಹೆಚ್ಚಾಗಿ ಇವನಿಗೆ ಏನು ತಿಳಿಯೋದಕ್ಕೆ ಬಿಡೋದಿಲ್ಲ. ಇದು ಯೋಚಿಸ್ತಾ ಅವಳು ಅಗ್ನಿವರ್ಮನನ್ನು ನೋಡತೊಡಗಿದ್ಲು. ಮತ್ತು ಅಗ್ನಿವರ್ಮ ಅವಳ ಬಟ್ಟೆಗಳನ್ನ ನೋಡಿ ಕೇಳ್ದ, ನೀನು ಬಟ್ಟೆ ಧರಿಸಿರ್ಲಿಲ್ವಲ್ಲ, ಅಂದಮೇಲೆ ಬಟ್ಟೆ ಯಾವಾಗ ಧರಿಸ್ದೆ? ನೀನು ಮೊದಲೇ ಎದ್ದಿದ್ಯಾ? ಇದು ಕೇಳಿ ರಚಿತಾಳಿಗೆ ಎಲ್ಲವೂ ನೆನಪಾಗತೊಡಗಿತು. ನಿನ್ನೆ ರಾತ್ರಿ ಮತ್ತು ಇಂದು ಬೆಳಿಗ್ಗೆ ಅವರಿಬ್ಬರ ಮಧ್ಯೆ ಏನಾಗಿತ್ತು ಅಂತ. ಅವಳು ಹೇಗೆ ಖುಷಿಯಾಗಿದ್ಲು, ಹೇಗೆ ಅವಳು ಅಗ್ನಿವರ್ಮನ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ಲು. ಅಷ್ಟು ನೋವಿನಲ್ಲೂ ಅವಳು ಅಗ್ನಿವರ್ಮನನ್ನು ತಡೀತಾ ಇರಲಿಲ್ಲ. ಅವಳು ಅಗ್ನಿವರ್ಮನಿಗೆ ಪ್ರೀತಿಸೋದು ಬಿಟ್ಟಿದ್ಲು. ಇದನ್ನು ಯೋಚಿಸ್ತಾ ಅವಳ ಮುಖದಲ್ಲಿ ಕಹಿ ನಗು ಬಂತು. ಆದರೆ ಅವಳು ಬೇಗನೆ ಅದನ್ನು ಮರೆಮಾಚಿದ್ಲು. ಆದರೆ ಅಗ್ನಿವರ್ಮ ಆ ಕಹಿ ನಗುವನ್ನು ತನ್ನ ಹದ್ದಿನ ಕಣ್ಣುಗಳಿಂದ ನೋಡಿಬಿಟ್ಟ. ಆದರೆ ಅವನು ಏನೂ ಹೇಳಿಲ್ಲ ಮತ್ತು ತನ್ನ ಪ್ರಶ್ನೆಗೆ ಉತ್ತರಕ್ಕಾಗಿ ಕಾಯೋದಕ್ಕೆ ಆರಂಭಿಸ್ದ. ಆಗ ರಚಿತಾ ತನ್ನನ್ನು ನೋಡ್ಕೊಳ್ತಾ ಹೇಳಿದ್ಲು, ಅದನ್ನು ನಾನು ಧರಿಸ್ಕೊಂಡೆ, ನಂಗೆ ತುಂಬ ಮುಜುಗರ ಅನ್ನಿಸ್ತಿತ್ತು, ಅದಕ್ಕೆ ನಿನಗೇನಾದರೂ ತೊಂದರೆ ಇದೆಯಾ? ಅಗ್ನಿವರ್ಮ ನೇರವಾಗಿ ಲಜ್ಜೆ ಇಲ್ಲದೆ ಹೇಳ್ದ, ಹಾಂ ನಂಗೆ ತೊಂದರೆ ಆಗ್ತಿದೆ, ನನಗೆ ನೀನು ಬಟ್ಟೆ ಇಲ್ಲದೆ ಹೆಚ್ಚಿಷ್ಟ. ಇದನ್ನು ಕೇಳಿ ರಚಿತಾ ತನ್ನ ಬಟ್ಟೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಳು ಮತ್ತು ಕಣ್ಮುಚ್ಚಿ ಒಂದು ದೀರ್ಘ ಉಸಿರು ತೆಗೆದುಕೊಂಡು ಹಿಂದೆ ಸರಿಯೋದಕ್ಕೆ ಆರಂಭಿಸಿದ್ಲು. ಆಗ ಅಗ್ನಿವರ್ಮ ಅವಳ ಮುಂದೆ ಬಂದ ಮತ್ತು ಅವಳ ಎರಡೂ ಬದಿ ಕೈ ಇಟ್ಟ ಮತ್ತು ಅವಳ ಮುಖದ ಹತ್ತಿರ ತನ್ನ ಮುಖ ತಂದು ಹೇಳ್ದ, ಟೇಕ್ ಆಫ್ your clothes. ಇದು ಕೇಳಿ ರಚಿತಾ ಅಚ್ಚರಿಗೊಂಡು ಹೇಳಿದ್ಲು, ನೀನಿದು ಎಂಥ ಮಾತು ಹೇಳ್ತಿದ್ಯಾ? ನಾನು ಹಾಗೆ ಯಾಕೆ ಮಾಡಲಿ? ಅಷ್ಟಕ್ಕೂ ನಂಗೆ ಸ್ನಾನಕ್ಕೆ ಹೋಗಬೇಕು, ಬಿಡು ನನ್ನ, ನೀನು ಹೋಗಿ ತಯಾರಾಗು.
ಇದು ಕೇಳಿ ಅಗ್ನಿವರ್ಮ ತನ್ನ ಕೆಂಪು ಕೋಪದ ಕಣ್ಣುಗಳಿಂದ ಅವಳನ್ನ ನೋಡ್ದ. ಅವನ ಮುಖ ನೋಡಿ ಅವನು ಕೋಪದಲ್ಲಿದ್ದಾನೋ ಅಥವಾ ಬೇರೆ ಏನಾದರೂ ಬಯಸ್ತಿದ್ದಾನೋ ಅಂತ ತಿಳಿತಿರ್ಲಿಲ್ಲ. ಆದರೆ ಅವನ ಕಣ್ಣುಗಳನ್ನ ನೋಡಿದ್ರೆ ಅವನು ಕೋಪದಲ್ಲಿದ್ದಾನೆ ಅಂತ ತಿಳಿತಿತ್ತು. ಮುಂದಿನ ಕ್ಷಣ ಅವನು ಕಿರುಚ್ತಾ ಹೇಳ್ದ, ನಾನು ಹೇಳ್ದೆ ಅಲ್ವಾ ನಿನ್ನ ಬಟ್ಟೆ ತೆಗಿ ಅಂತ. ರಚಿತಾ ಹೆದರಿಕೆಯಿಂದ ನಡುಗಿದ್ಲು ಮತ್ತು ಹಿಂದೆ ಸರಿಯೋದಕ್ಕೆ ಆರಂಭಿಸಿದ್ಲು. ಅವಳು ಹೇಳಿದ್ಲು, ಆದರೆ ನಾನು ಹಾಗೆ ಯಾಕೆ ಮಾಡಲಿ? ನೀನು ನಿನ್ನೆ ರಾತ್ರಿ ಮತ್ತು ಇಂದು ಬೆಳಗ್ಗೆ ನಿನ್ನ ಇಷ್ಟದಂತೆ ಮಾಡಿದೆ ಅಲ್ವಾ, ಈಗ ಯಾಕೆ? ಇದು ಕೇಳಿ ಅಗ್ನಿವರ್ಮ ಕೋಪದಲ್ಲಿ ಅವಳ ಬಟ್ಟೆಯನ್ನು ಎಳೆದು ಹರಿದು ಹಾಕ್ತಾ ಮತ್ತು ಹೇಳ್ದ, ನನಗೆ ನೀನು ಬಟ್ಟೆ ಇಲ್ಲದೆಯೇ ಹೆಚ್ಚು ಇಷ್ಟ, ಮತ್ತು ಈಗ ಇಲ್ಲಿ ಯಾರೂ ಇಲ್ಲ, ಇಲ್ಲಿ ಬರೀ ನಾನಿದ್ದೀನಿ, ಹಾಗಾಗಿ ಬಟ್ಟೆ ಧರಿಸೋ ಅಗತ್ಯವೇ ಇಲ್ಲ, ಹೀಗೇ ಇರು. ರಚಿತಾ ಅಳ್ತಾ ಅವನ್ನ ದೂರ ಸರಿಸೋದಕ್ಕೆ ಪ್ರಯತ್ನಿಸಿದ್ಲು ಮತ್ತು ಹೇಳಿದ್ಲು, ನೀನಿದೆಲ್ಲ ಏನು ಮಾಡ್ತಿದ್ಯಾ? ನಮ್ಮ ಮಧ್ಯೆ ಎಲ್ಲವೂ ಸರಿಯಾಗಿತ್ತಲ್ವಾ, ಮತ್ತೆ ಯಾಕೆ ಹೀಗೆ ಮಾಡ್ತಿದ್ಯಾ? ಬಿಡು ನನ್ನ, ಹೋಗೋದಕ್ಕೆ ಬಿಡು. ಇನ್ನಿಲ್ಲ, ಇನ್ನು ನಿನ್ನನ್ನು ಸಹಿಸೋದಕ್ಕೆ ನನ್ನಿಂದ ಆಗೋದಿಲ್ಲ, ನೀನು ಬಿಡು ನನ್ನ, ಮತ್ತು ಇದೆಲ್ಲವನ್ನ ನಿಲ್ಲಿಸು, ನನಗಿದು ಸ್ವಲ್ಪವೂ ಇಷ್ಟ ಆಗ್ತಿಲ್ಲ, ನೀನು ಯಾಕೆ ಹೀಗೆ ಹಠಾತ್ತಾಗಿ ಬದಲಾದೆ? ಇದು ಕೇಳಿ ಅಗ್ನಿವರ್ಮ ಅವಳು ಬೆಳ್ಳನೆಯ ಸುಂದರ ಕಾಲುಗಳನ್ನ ನೋಡ್ದ. ಅವು ಹೊಳಿತಿದ್ವು. ಮುಂದಿನ ಕ್ಷಣ ಅವನು ಅಲ್ಲಿ ಕೈಯಿಟ್ಟಾಗ ರಚಿತಾ ತನ್ನ ಕಾಲುಗಳನ್ನ ಹಿಂದೆ ಎಳ್ಕೊಂಡ್ಲು. ಇದರಿಂದ ಅಗ್ನಿವರ್ಮನಿಗೆ ಇನ್ನೂ ಹೆಚ್ಚು ಕೋಪ ಬಂತು. ಅವನು ಕೋಪದಿಂದ ಅವಳ ಕಾಲುಗಳನ್ನ ಹಿಡಿದು ಎಳಕೊಂಡ ಮತ್ತು ಚುಂಬಿಸೋದಕ್ಕೆ ಶುರು ಮಾಡ್ದ. ಅವಳ ಬಿಳಿ ಹೊಳೆಯುವ ಕಾಲುಗಳ ಮೇಲೆ ಅವನು ಕೊಟ್ಟ ಕೆಲವು ಗುರುತುಗಳಿದ್ವು. ಅವನಿಗೆ ನೆನಪಿದೆ. ಇದನ್ನು ನೋಡಿ ಅವನು ಉತ್ಸಾಹದಿಂದ ಅವಳ ಸೊಂಟವನ್ನು ಹಿಡಿದು ತನ್ನ ಹತ್ರ ಎಳಕೊಂಡ. ರಚಿತಾ ತುಂಬ ಹೆದರು ಹೋದ್ಲು ಮತ್ತು ಅವನನ್ನು ದೂರ ತಳ್ಳಿ ಹೇಳಿದ್ಲು, ಇಲ್ಲ ಇಲ್ಲ ಮತ್ತಿಲ್ಲ, ನೀನು ಇಲ್ಲಿಂದ ಹೊರಟು ಹೋಗು, ನನಗೆ ನಿನ್ನ ಜೊತೆ ಇರೋದಕ್ಕಿಷ್ಟ ಇಲ್ಲ, ಇದೆಲ್ಲ ಕೇವಲ ಒಂದು ನಾಟಕ ಆಗಿತ್ತು, ನೀನು ನನ್ನನ್ನು ಪ್ರೀತಿಸೋದಿಲ್ಲ, ನೀನು ಬರೀ ನನ್ನ ಲಾಭ ಪಡೀತಿದ್ದೆ ಅಲ್ವಾ? ನೀನು ನನ್ನ ಪ್ರೀತಿಸ್ತೀಯಾ ಅಂತ ನಂಗೆ ತಪ್ಪು ತಿಳುವಳಿಕೆ ಆಗಿತ್ತು, ನೀನು ನನ್ನ ಪ್ರೀತಿಸೋದಿಲ್ವಾ? ಇದೆಲ್ಲ ಬರೀ ನಾಟಕ, ನೀನು ಬರೀ ನಿನ್ನ ಉದ್ದೇಶಕ್ಕಾಗಿ ನನ್ನನ್ನು ನಿನ್ನ ಹತ್ರ ಇಟ್ಕೊಂಡಿದ್ಯಾ? ಇದು ಕೇಳಿ ಅಗ್ನಿವರ್ಮ ಶಾಂತನಾದ ಮತ್ತು ಎದ್ದು ಸರಿಯಾಗಿ ಕೂತ. ಅವನು ಅವಳ ಮುಖವನ್ನು ದಿಟ್ಟಿಸಿ ನೋಡ್ದ. ಅದರಲ್ಲಿ ಭರವಸೆ ಕಾಣ್ತಿತ್ತು. ಆದರೆ ಅವನು ಅವಳ ಭರವಸೆಯನ್ನು ಚೂರು ಚೂರು ಮಾಡ್ತಾ ಹೇಳ್ದ, ನಾನು ನಿನ್ನ ಪ್ರೀತಿಸ್ತೀನಿ ಅಂತ ನಿನಗೆ ಯಾವತ್ತೂ ಹೇಳಿರಲಿಲ್ಲ. ಇನ್ಫ್ಯಾಕ್ಟ್ ನಾನು ನಿನಗೆ ಮೊದಲೇ ಹೇಳಿದ್ದೆ, ಎಲ್ಲಿಯವರೆಗೆ ಅಗತ್ಯ ಇದೆಯೋ ಅಲ್ಲಿವರೆಗೆ ನೀನು ಇರ್ತೀಯಾ, ಇಲ್ದಿದ್ರೆ ನೀನು ಯಾವುದೇ ಕೆಲಸ ಇಲ್ಲ, ನೀನು ಕೇವಲ ನನ್ನ ಅವಶ್ಯಕತೆ ಅಷ್ಟೇ. ರಚಿತಾಳ ಹೃದಯ ಚೂರು ಚೂರಾಯಿತು ಮತ್ತು ಅವಳು ಅಗ್ನಿವರ್ಮನನ್ನೇ ನೋಡ್ತಿದ್ಲು. ಅವಳಿಗೆಲ್ಲವೂ ಸರಿಯಾಗಿದೆ, ಪ್ರೀತಿ ಶುರುವಾಗಿದೆ ಅಂತ ಅನ್ನಿಸ್ತಿತ್ತು. ಆದರೆ ಬೆಳಗ್ಗೆ ಅವಳು ಕೇಳಿದ್ದು ಮತ್ತು ಈಗ ಅಗ್ನಿವರ್ಮ ತನ್ನ ಬಾಯಿಂದಲೇ ಹೇಳ್ತಿರೋದು ಕೇಳಿ ಅವಳಿಗೆ ಈಗ ಪೂರ್ತಿ ನಂಬಿಕೆ ಆಯಿತು, ತಾನು ಅವನಿಗೇನು ಮುಖ್ಯ ಅಲ್ಲ ಅಂತ. ಅಗ್ನಿವರ್ಮನಿಗೆ ಬರೀ ಅವಳ ಲಾಭ ಪಡೆಯೋದಕ್ಕಾಗ್ತಿದೆ, ಅವಳನ್ನು ಬಳಸ್ಕೊಳ್ಳಲಾಗ್ತಿದೆ, ಯಾವುದೇ ತಪ್ಪಿಲ್ಲದಿದ್ದರೂ ಅವಳಿಗೆ ಶಿಕ್ಷೆ ನೀಡಲಾಗ್ತಿದೆ, ಹೃದಯ ಒಡೆಯುವ ಶಿಕ್ಷೆ. ಜೀವನದಲ್ಲಿ ಅವಳು ಯಾವತ್ತೂ ಪ್ರೀತಿಸ್ತಿರ್ಲಿಲ್ಲ, ಆದರೆ ಅಗ್ನಿವರ್ಮನ ಪ್ರೀತಿಸ್ತೀನಿ ಅಂತ ಅವಳಿಗೆ ಅನ್ನಿಸ್ತಿತ್ತು. ಅಗ್ನಿವರ್ಮ ಕೂಡ ಅವಳನ್ನ ಪ್ರೀತಿಸ್ತಾನೆ ಅಂತ ಅನಿಸಿತ್ತು, ಆದರೆ ಅದು ಸುಳ್ಳಾಯಿತು. ಇದನ್ನು ಯೋಚಿಸ್ತಾ ಅವಳು ತನ್ನ ಕಣ್ಣೀರನ್ನು ತಡೆಯೋದಕ್ಕೆ ಪ್ರಯತ್ನಿಸಿದ್ಲು, ಆದರೆ ಅವಳ ಕಣ್ಣೀರು ನಿಲ್ಲಲಿಲ್ಲ. ಮುಂದಿನ ಕ್ಷಣ ಅಗ್ನಿವರ್ಮ ತನ್ನ ಶಾಂತ ಧ್ವನಿಯಲ್ಲಿ ಹೇಳ್ದ, ನೀನು ನಿನ್ನ ಬಟ್ಟೆಗಳನ್ನ ಯಾವಾಗ ತೆಗಿತೀಯಾ ಅಥವಾ ನಾನೇ ನಿನ್ನ ಬಟ್ಟೆ ತೆಗಿಬೇಕಾ? ನಿನಗೇನು ಬೇಕು ಅಂತ ಹೇಳು, ನಾನು ಅದನ್ನೇ ಮಾಡ್ತೀನಿ. ಇಲ್ಲ ನೀನೇ ನಿನ್ನ ಬಟ್ಟೆ ತೆಗಿ ಅಥವಾ ನಾನೇ ನಿನ್ನ ಬಟ್ಟೆ ತೆಗಿತೀನಿ.
ರಚಿತಾ ಅಸಹಾಯಕಳಾಗಿ ಅವನನ್ನು ನೋಡಿದ್ಲು ಮತ್ತು ಮೆಲ್ಲನೆ ತನ್ನ ದುಪ್ಪಟ್ಟವನ್ನು ಪಕ್ಕಕ್ಕೆಸೆದ್ಲು ಮತ್ತು ತನ್ನ ಬಟ್ಟೆಯನ್ನು ಹರಿದು ತನ್ನ ಮೈಯಿಂದ ಬೇರ್ಪಡಿಸಿದ್ಲು. ಇದನ್ನು ಕಂಡು ಅಗ್ನಿವರ್ಮ ಅವಳ ಹತ್ರ ಬಂದ ಮತ್ತು ಅವಳನ್ನ ಅಪ್ಕೊಂಡು ಅವಳ ಎದೆ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಕೊಂಡ. ರಚಿತಾ ಬರೀ ಅವನ ಈ ನಡವಳಿಕೆಯನ್ನು ನೋಡ್ತಿದ್ಲು. ಈ ಮನುಷ್ಯ ಏನು ಮಾಡೋದಕ್ಕೆ ಬಯಸ್ತಿದ್ದಾನೆ ಅಂತ ಅವಳಿಗೆ ಅರ್ಥ ಆಗ್ತಿರಲಿಲ್ಲ. ಅಗ್ನಿವರ್ಮ ತುಂಬ ಹೊತ್ತು ಹಾಗೆ ಇದ್ದು ನಂತರ ದೂರ ಸರಿದ ಮತ್ತು ಅವಳ ಹೊಟ್ಟೆಯನ್ನು ನೋಡ್ದ. ಅದು ಸ್ವಲ್ಪ ಉಬ್ಬಿತ್ತು. ಅವನು ಅವಳ ಹೊಟ್ಟೆಯನ್ನು ಮುಟ್ಟಿ ಹೇಳ್ದ, ಈಗ ಬೇಬಿ ಬೆಳೀತಾ ಇದೆ. ರಚಿತಾ ಬರೀ ಹಾ ಅಂತ ಹೇಳಿ ಮುಖ ತಿರುಗಿಸ್ಕೊಂಡ್ಲು. ಇದನ್ನು ನೋಡಿ ಅಗ್ನಿವರ್ಮ ಅವಳನ್ನು ದಿಟ್ಟಿಸಿ ನೋಡಿ ಹೇಳ್ದ, ಮತ್ತು ಬಾಕಿ ಬಟ್ಟೆಯನ್ನು ತೆಗೆದುಹಾಕು, ನಿನ್ನ ಮೈ ಮೇಲೆ ಒಂದು ಬಟ್ಟೆಯೂ ಚೆನ್ನಾಗಿ ಕಾಣೋದಿಲ್ಲ, ಅದರಲ್ಲೂ ನನ್ನ ಮುಂದೆ. ಇದು ಕೇಳಿ ಅವಳು ಕೋಪದಿಂದ ಅವನನ್ನು ನೋಡಿದ್ಲು ಮತ್ತು ಒಂದೇ ಏಟಿಗೆ ತನ್ನ ಉಳಿದ ಬಟ್ಟೆಗಳನ್ನ ತೆಗೆದು ಹಾಕಿದ್ಲು. ಇದನ್ನು ನೋಡಿ ಅಗ್ನಿವರ್ಮನ ಮುಖದಲ್ಲಿ ಒಂದು ಓರೆ ನಗು ಬಂತು. ಇದು ಅದೇ ಅಪಾಯಕಾರಿ ನಗು ಆಗಿತ್ತು. ಇದನ್ನು ಕಂಡು ಎಲ್ಲರೂ ಹೆದರ್ತಿದ್ರು ಮತ್ತು ಅವನ ಗಾಢ ನೀಲಿ ಕಣ್ಣುಗಳು ವಿಚಿತ್ರವಾಗಿ ಹೊಳೆಯುತ್ತಿದ್ದವು. ರಚಿತಾಳನ ಈ ಸ್ಥಿತಿಯಲ್ಲಿ ನೋಡಿ ಮುಂದಿನ ಕ್ಷಣವೇ ಅವನು ರಚಿತಾಳನ ಕಾಲುಗಳನ್ನ ಎಳೆದು ತನ್ನ ಸೊಂಟಕ್ಕೆ ಸುತ್ತಕೊಂಡ ಮತ್ತು ಅವಳ ಸೊಂಟವನ್ನು ಹಿಂದಿನಿಂದ ಗಟ್ಟಿಯಾಗಿಟ್ಕೊಂಡ ಮತ್ತು ತನ್ನ ಇನ್ನೊಂದು ಕೈನ ಅವಳ ಮುಖದಿಂದ ಎದೆಯವರೆಗೆ ತಂದು ತನ್ನ ಗಂಭೀರ ಧ್ವನಿಯಲ್ಲಿ ಹೇಳ್ದ, ಎಷ್ಟೇ ಮಾಡಿದ್ರೂ ಕಡಿಮೆ ಅನಿಸುತ್ತೆ. ಅವನ ಇಂಥ ಗಲೀಜು ಮಾತುಗಳನ್ನ ಕೇಳಿ ರಚಿತಾಳಿಗೆ ತುಂಬ ಕೋಪ ಬಂತು. ಆದರೆ ಅವಳು ಏನೂ ಹೇಳಲಿಲ್ಲ ಮತ್ತು ಹಠಾತ್ತಾಗಿ ಅವಳ ಬಾಯಿಂದ ಕಿರುಚಾಟ ಹೊರಬಂತು ಮತ್ತು ಅವಳು ದೀರ್ಘವಾಗಿ ಉಸಿರಾಡತೊಡಗಿದ್ಲು. ಅವಳಿಗೆ ತುಂಬ ನೋವಾಗ್ತಿತ್ತು. ಅಗ್ನಿವರ್ಮ ಅವಳ ಮೇಲೆ ತುಂಬ ಬಲಪ್ರಯೋಗ ಮಾಡ್ದ ಮತ್ತು ಮತ್ತು ಅದೆಲ್ಲವೂ ಶುರುವಾಯಿತು. ರಚಿತಾಳಿಗೆ ನಿನ್ನೆಯಂಥ ಅನುಭವ ಆಗ್ತಿರಲಿಲ್ಲ. ಅವಳಿಗೆ ತುಂಬ ನೋವಾಗ್ತಿತ್ತು ಮತ್ತು ಅವಳ ಅಳುವಿನ ಶಬ್ದ ಇಡೀ ಕೋಣೆಯಲ್ಲಿ ಮೊಳಗ್ತಿತ್ತು. ಅಗ್ನಿವರ್ಮ ಎಷ್ಟು ಗಂಟೆಗಳವರೆಗೆ ಅವಳನ್ನ ಬಿಡಲಿಲ್ವೋ ಗೊತ್ತಿಲ್ಲ. ಅವಳ ಜೊತೆ ಇದೆಲ್ಲವನ್ನ ಮಾಡುತ್ತಲೇ ಇದ್ದ ಮತ್ತು ಹೋದಂತೆಲ್ಲ ಅಗ್ನಿವರ್ಮ ಇನ್ನೂ ಹೆಚ್ಚು ನಿರ್ದಯಿ ಆಗ್ತಿದ್ದ. ಒಬ್ಬ ರಾಕ್ಷಸನನ್ನ ತಾನು ಪ್ರೀತಿಸದೆ ಅಂತ ತಾನು ಎಷ್ಟು ದೊಡ್ಡ ಮುಟ್ಟಾಳಿ ಎಂಬ ಅರಿವು ರಚಿತಾಳಿಗಾಗ್ತಿತ್ತು. ಕತೆ ಮುಂದುವರಿಯುತ್ತೆ. Thank you.